ಎಲ್ಲರಿಗೂ ನಮಸ್ಕಾರ. ತಾಟ್ನೊಳಗೆ ನೀವು ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಅನ್ನ ಮತ್ತು ಯಾವುದೋ ಒಂದು ಪಲ್ಯ ಐತಿ ಅಂತೇಳಿ. ಈ ಪಲ್ಯ ಎಷ್ಟು ರುಚಿಕಟ್ಟಾಗೈತಿ, ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗೈತಿ. ಮತ್ತು ಮಾಡೋದನ್ನು ಭಾಳ ಈಜಿ ಐತ್ರಿ. ಸುಲಭವಾಗಿ ಕೇವಲ ಹತ್ತು ನಿಮಿಷದೊಳಗೆ ಈ ಪಲ್ಯ ರೆಡಿ ಮಾಡ್ಬೋದು. ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಗುವಂಥ ರೆಸಿಪಿ ಐತಿ. ಒಂದು ಸಲ ಇದನ್ನು ನೀವು ಮಾಡಿರಂದ್ರೆ ಇದರ ರುಚಿ ಯಾವಾಗೂ ಮರೆಯಂಗಿಲ್ಲ ರೀ, ಅಷ್ಟು ಭಾರಿ ಆಗೈತಿದ. ಈ ರೆಸಿಪಿ ನೀವು ಮಾಡಿರಂದ್ರೆ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಭಾಳ ರುಚಿಕಟ್ಟಾಗಿ ತಿಂತಾರೆ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು ಚವಳಿಕಾಯಿ ತೊಗೊಂಡೇವ್ರಿ. ಅದು ಉದ್ದುದ್ದ ಅವನ್ನ ಮುರಿದಿಟ್ಟಿವಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿವಿ. ಆಮೇಲೆ ಒಗ್ಗರಣೆಗೆ ಕಸೂರಿ ಮೇಥಿ ಬೇಕು. ಆಮೇಲೆ ಒಂದು ಎರಡು ಉಳ್ಳಾಗಡ್ಡಿ ಸಣ್ಣ ಹೆರಿಚಿಟ್ಕೊಂಡಿವಿ. ಕರಿಬೇವು, ಬೆಳ್ಳುಳ್ಳಿ, ಟೊಮೆಟೊ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಒಂದು ಎರಡು ಮೂರು, ಕೊತ್ತಂಬರಿ, ಆಮೇಲೆ ಮೊಸರು. ಇಷ್ಟು ಇತ್ತಂದ್ರೆ ಈ ರೆಸಿಪಿ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಮಾಡ್ಬೋದು. ಈಗ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದೆರಡು ಗ್ಲಾಸ್ ನೀರು ಹಾಕೀವಿ. ಆಮೇಲೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿಬಿಟ್ಟಿವ್ರಿ. ಉಪ್ಪು ಹಾಕಿ ಆ ಚವಳಿಕಾಯಿ ಏನು ಮುರಿದಿದ್ದು ಅಲ್ಲ, ಇವ ಎರಡು ನಮೂನಿ ಚವಳಿಕಾಯಿ ಬರ್ತಾವೆ ನಮ್ಮಲ್ಲಿ. ಒಂದು ಜವಾರಿ ಬರ್ತೈತಿ, ಒಂದು ರೇಷ್ಮೆ ಬರ್ತೈತಿ. ರೇಷ್ಮೆ ಅಂತೇಳಿ ಇರ್ತೈತಲ್ಲ, ಅದು ಹೈಬ್ರಿಡ್ದೊಳಗೆ ಸ್ವಲ್ಪ ಉದ್ದ ಇರ್ತೈತಿ, ಜವಾರಿ ಗಿಡ್ಡ ಇರ್ತೈತಿ. ರೇಷ್ಮೆ ನಾವೀಗ ಚವಳಿಕಾಯಿ ತೊಗೊಂಡೀವಿ. ಅದನ್ನು ಒಂದ್ರೊಳಗೆ ಎರಡು ಪೀಸ್ ಮಾಡೇವ್ರಿ. ಮುಂದಿನ ತುದಿ ಹಿಂದಿನ ಬಡ್ಡಿ ಎರಡು ನಾರು ತೆಗೆದ ಒಂದು ಐದರಿಂದ ಏಳು ನಿಮಿಷ ಚಲೋದಂಗೆ ಹಿಂಗೆ ಕುದಿಸ್ಬಿಡೋದು ನೋಡ್ರಿ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಹಿಂಗೆ ಕುದಿಸ್ಬಿಡೋದ್ರಿ. ಈಗ ನೀವು ನೋಡ್ತಿರ್ಬೋದು ಕರೆಕ್ಟಾಗಿ ಕುದ್ದು ಬಂದೈತ್ರಿ ಅದು. ಹಿಂಗೆ ಕುದಿಸ್ತಂದ್ರೆ ಇದು ಭಾಳ ಚಲೋ ಬರ್ತೈತಿ. ಈಗ ನಾವು ಇನ್ನೂ ಒಂದು ಸ್ವಲ್ಪ ಕುದಿಸೇವಿ. ಈಗ ಕರೆಕ್ಟಾಗಿ ಬಂದೈತಿ ನೋಡ್ರಿ. ಈಗ ನೋಡ್ತಿರ್ಬೋದು ನೀವು, ಸ್ವಲ್ಪ ಹಿಂಗೆ ಹಿಚಿಕ್ರ ಕಟ್ಟಾಗತೈತಿ ಅದು. ಇಷ್ಟು ಮಾಡಿ ಅದನ್ನು ನೀರು ಬಸದ ರೆಡಿ ಮಾಡಿ ಇಟ್ಕೊಳ್ಳೋದು. ಅದೇ ಕಡಾಯ್ದೊಳಗೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿ ಸಾಸ್ವಿ ಜೀರಿಗೆ ಎಣ್ಣೆ ಕಾದ ಕೂಡಲೇ ಹಾಕಿಬಿಡೋದ್ರಿ. ಸಾಸ್ವಿ ಜೀರಿಗೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು ರೀ. ಕರಿಬೇವಿನ ಸೊಪ್ಪು ಹಾಕ್ತಂದ್ರೆ ಫ್ಲೇವರ ಭಾಳ ಚಲೋ ಬರ್ತೈತಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾವು ಶುಂಠಿ ಬೆಳ್ಳುಳ್ಳಿ ಎರಡು ಖಾರು ಕಲ್ಲದೊಳಗೆ ಜಜ್ಜಿ ಹಾಕೀವ್ರಿ. ಖಾರು ಕಲ್ಲದೊಳಗೆ ಜಜ್ಜಿ ಹಾಕಿರಂದ್ರೆ ಈ ಥರದ ರುಚಿ ಭಾಳ ಚಲೋ ಬರ್ತೈತಿ. ಹಿಂಗೆ ಮಾಡಿತಂದ್ರೆ ನಮ್ಮ ಅಡಿಗೆಲ್ಲ ಮಸ್ತ್ ಆಗ್ತಾವೆ. ಈಗ ನಾವು ಅದಕ್ಕೆ ಒಂದು ಎರಡು ಮೂರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದು, ಆ ಎರಡು ಮೂರು ಮೆಣಸಿನ್ಕಾಯಿ ಹಾಕಾಕತ್ತಿದ್ದೀವಿ. ಸ್ವಲ್ಪ ಹಿಂಗೆ ಪುಡಿ ಹಾಕಾಕತ್ತಿದ್ದೀವಿ ರೀ.
ಹಿಂಗೆ ಪುಡಿ ಹಾಕ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಕಡಲೆ ಹಿಟ್ಟು ತೋರಿಸಿದ್ವಲ್ಲ, ಕಡಲೆ ಹಿಟ್ಟದೊಳಗೆ ಒಂದು ಎರಡು ಮೂರು ಚಮಚೆ ಕಡಲೆ ಹಿಟ್ಟು ಹಾಕಿವ್ರಿ. ಹಿಂಗೆ ಒಗ್ಗರಣೆ ಒಳಗೆ ಕಡಲೆ ಹಿಟ್ಟು ಹಾಕ್ತಂದ್ರೆ ಅಂದ್ರೆ ಬೇಸನ್ ಆಟ ಅಂತಾರೆ ರೀ. ಅದನ್ನು ಹಾಕಿ ಆಮೇಲೆ ಉಳ್ಳಾಗಡ್ಡೆ ಹಾಕಿಬಿಡೋದು ನೋಡ್ರಿ. ಉಳ್ಳಾಗಡ್ಡೆ ಹಾಕಿ ಕಡಲೆ ಹಿಟ್ಟು ಉಳ್ಳಾಗಡ್ಡೆ ಎಲ್ಲ ಒಗ್ಗರಣೆ ಕರೆಕ್ಟಾಗಿ ಹಿಂಗೆ ಹುರ್ಕೊಂಬಿಡೋದ್ರಿ. ನೋಡ್ರಿ, ಕಡಲೆ ಹಿಟ್ಟು ಮಾಯಾಗಿ ಬಿಡ್ತಿರೋದು ಅಂದ್ರೆ ಆ ಎಲ್ಲ ಉಳ್ಳಾಗಡ್ಡಿ ಒಳಗೆ ಕಡಲೆ ಹಿಟ್ಟು ಅಂಟ್ಕೊಂಬಿಡ್ತಿರೋದು. ಹಿಂಗೆ ಅಂಟ್ಕೋತಂದ್ರೆ ಭಾಳ ರುಚಿ ಆಗ್ತೈತಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ, ಕೆಂಪು ಬ್ಯಾಡಗಿ ಮಸಾಲೆ, ಖಾರದ ಪುಡಿ, ಆಮೇಲೆ ಧನಿಯಾ ಪುಡಿ, ಜೀರಾ ಪುಡಿ ಮತ್ತು ಎಮ್ ಟಿ ಆರ್ ಬ್ರ್ಯಾಂಡೆಡ್ ನಾವು ಸಾಂಬಾರು ಮಸಾಲೆ ಹಾಕಕತ್ತಿದ್ದೇವೆ ರೀ. ಸಾಂಬಾರು ಮಸಾಲೆ ಹಾಕ್ತಂದ್ರೆ ಈ ಥರದ ರುಚಿ ಭಾಳ ಚಲೋ ಬರ್ತೈತಿ. ನಿಮ್ಮ ಕಡೆ ಸಾಂಬಾರು ಮಸಾಲೆ ಇತ್ತಂದ್ರೆ ಸಾಂಬಾರು ಮಸಾಲೆ ಹಾಕ್ರಿ, ಗರಂ ಮಸಾಲೆ ಇತ್ತಂದ್ರೆ ಗರಂ ಮಸಾಲೆ ಹಾಕ್ರಿ. ಯಾವುದೂ ಒಟ್ಟು ಮಸಾಲೆ ಹಾಕೋದು ಮರಿಬೇಡ್ರಿ. ಟೊಮೆಟೊ ಹೋಳು ಇಟ್ಟಿದ್ವಲ್ಲ, ಆ ಥರದ ಟೊಮೆಟೊದ ಪ್ಯೂರಿ ಮಾಡೀವ್ರಿ ನಾವು. ಮಿಕ್ಸಿಗೆ ಹಚ್ಚಿ ಅದನ್ನು ಸ್ವಲ್ಪ ನೈಸ್ ಮಾಡ್ಕೊಂಡೀವಿ. ಟೊಮೆಟೊ ಪ್ಯೂರಿ ಇತ್ತಂದ್ರೆ ಟೊಮೆಟೊ ಪ್ಯೂರಿ ಹಾಕ್ರಿ. ಇಲ್ಲ ನಿಮ್ಮ ಕಡೆ ಟೊಮೆಟೊ ಪ್ಯೂರಿ ಮಾಡೋಕ್ಕೆ ಟೈಮ್ ಇಲ್ಲಪ್ಪ ಅಂತಂದ್ರೆ ನೀವು ಟೊಮೆಟೊ ಕೆಚಪ್ಪ ಇಲ್ಲ ಸಾಸನ್ನು ಹಾಕ್ಬೋದು. ಮೊಸರು ಇತ್ತಲ್ಲ, ಮೊಸರು ಹಾಕಿ. ಮೊಸರು ಹಾಕಬೇಕಾದ್ರೆ ಒಂದು ಟಿಪ್ಸ್ ನೆನಪಿಟ್ಕೋರಿ, ಗ್ಯಾಸ್ ಫ್ಲೇಮ ಸಣ್ಣ ಮಾಡಿ ಹಾಕ್ರಿ. ಗ್ಯಾಸ್ ಫ್ಲೇಮ್ ಜಾಸ್ತಿ ಇತ್ತಂದ್ರೆ ಮೊಸರು ಒಡೆದು ಹೋಕ್ಕತಿ, ನಮ್ಮ ರೆಸಿಪಿ ಬಾದಾಕೈತ್ರಿ, ಚಲೋ ಬರಂಗಿಲ್ಲ. ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಟ ನಿಧಾನಕ್ಕೆ ಅದನ್ನು ತಿರುಗಿಸ್ರಿ, ಎಣ್ಣೆ ಬಿಡೋ ತನಕ ತಿರುಗಿಸ್ರಿ. ನೀವು ನೋಡ್ತಿರ್ಬೋದು ಅಲ್ಲಿ ಕೆಂಪ ಎಣ್ಣೆ ಬಿಟ್ಟೈತೆ ನೋಡ್ರಿ, ಎಷ್ಟು ಚಂದ ಕಾಣ್ಸಕತ್ತೈತಿ ಅದ. ಘಮ ಅಂತೂ ಅಡುಗೆ ಮನೆ ತುಂಬ ಹರಡೈತಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ನಾವು ಕುದಿಸಿಟ್ಕೊಂಡಂಥ ಚೌಳಿಕಾಯಿ ಎಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡುತ್ತೆ ನೋಡ್ರಿ. ಹಿಂಗೆ ಮಾಡಿತಂದ್ರೆ ಇಲ್ಲಿ ಪಲ್ಯ ನಮ್ದು ರೆಡಿ ಆತ್ರಿ, ಚೌಳಿಕಾಯಿ ಪಲ್ಯ ರೆಡಿ ಆಯ್ತು. ಈಗ ನಾವು ಅದಕ್ಕೆ ಕಸೂರಿ ಮೇಥಿ ತಿಕ್ಕಿ ಹಾಕಿಬಿಡೋದ್ರಿ. ಮ್ಯಾಲ ಒಂದು ಸ್ವಲ್ಪ ಗಾರ್ನಿಷಿಂಗ್ಕ ನಾವು ಕೊತ್ತಂಬರಿ ಸೊಪ್ಪು ಹಾಕೇವ್ರಿ. ಇಷ್ಟು ಹಾಕಿ ಬಿಡ್ತಂದ್ರೆ ಚೌಳಿಕಾಯಿ ಪಲ್ಯ ರೆಡಿ ಆತ್ರಿ. ಕುದಿಯಾಕ ಒಂದು ಐದು ನಿಮಿಷ ಬಿಟ್ಟು ಬಿಡೋದ್ರಿ. ಐದು ನಿಮಿಷ ಆದ ಕೂಡಲೇ ನೋಡ್ರಿ ಎಣ್ಣೆ ಎಷ್ಟು ಚಂದ ಬಿಟ್ಕೊಂಡೈತಿ. ಇದು ಎಣ್ಣೆ ಯಾಕೆ ಬಿಟ್ಕೊಂಡೈತಪ್ಪ ಅಂತಂದ್ರೆ ನಾವು ಒಗ್ಗರಣೆ ಒಳಗೆ ಕಡಲೆ ಹಿಟ್ಟು ಹಾಕಿದ್ದು ನೋಡ್ರಿ, ಆ ಕಡಲೆ ಹಿಟ್ಟು ಹಾಕಿದ್ದಕ್ಕೆ ಎಣ್ಣೆ ಬಿಟ್ಟೈತಿ ಮತ್ತು ಗ್ರೇವಿ ಟೈಪ ಭಾಳ ಚಲೋ ಬರ್ತೈತಿ ರೀ ಇದು. ಈಗ ಅನ್ನದೊಳಗೆ ನಾವು ಈ ಚೌಳಿಕಾಯಿ ಪಲ್ಯ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ನೀವು ಇದೇ ಟೈಪ ಅನ್ನ, ಚೌಳಿಕಾಯಿ ಪಲ್ಯ, ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ಕಾಂಬಿನೇಷನ್ ಆಕತ್ರಿ. ಒಂದು ಸಲ ತಿಂದ್ರೆ ಈ ಥರದ ರುಚಿನ ಮರೆಯಂಗಿಲ್ಲ ನೀವು. ಮಾಡಿ ನಿಮ್ಮ ಮನೆಯವ್ರಿಗೆಲ್ಲರಿಗೂ ಉಣಸ್ರಿ. ಹೆಂಗೆ ಬಂದೈತೆ ಅಂತೇಳಿ ವಿಡಿಯೋ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಕ್ಕೆ ಹೇಳ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಮಸ್ಕಾರ, ಧನ್ಯವಾದಗಳು.